ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ವಡ್ಡರಹಳ್ಳಿ ದೊಡ್ಡಬಳ್ಳಾಪುರ ತಾಲೂಕಿನ ಒಂದು ಗ್ರಾಮ. 2025ರ ವೈಕುಂಠ ಏಕಾದಶಿ ಅದ್ಧೂರಿಯಾಗಿ ಆಚರಿಸುವ ಮೂಲಕ ಇಡೀ ಜಿಲ್ಲೆಯಲ್ಲಿ ವೈಕುಂಠ ಏಕಾದಶಿಯ ಈ ಒಂದು ಹಬ್ಬದ ಸಂದರ್ಭದಲ್ಲಿ ಹೆಸರಾಗಿದೆ ಅಂತಲೇ ಹೇಳಬಹುದು. ಇಂತಹ ವಡ್ಡರಹಳ್ಳಿಯ ವೈಕುಂಠ ಏಕಾದಶಿಯ ಸಮಯದಲ್ಲಿ ಜೆಡಿಎಸ್ ಮುಖಂಡರಾದ ಹರೀಶ್ ಗೌಡ ಅವರ ಮಾತುಗಳು ಜೊತೆಗೆ ವಡ್ಡರಹಳ್ಳಿಯ ಗ್ರಾಮಸ್ಥರ ಅನಿಸಿಕೆಗಳನ್ನು ತಿಳಿಯೋಣ ಬನ್ನಿ.
ಏನೇ ದಿವಸ ಸ್ವಾಮಿ ವೆಂಕಟರಮಣ ಸ್ವಾಮಿಯ ವೈಕುಂಠ ಏಕಾದಶಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಮ್ಮ ತಾಲೂಕಿನ ವಡ್ರಳ್ಳಿ ಗ್ರಾಮದಲ್ಲಿ ನಡೀತಾ ಇದೆ. ಆ ಭಗವಂತ ಇಲ್ಲಿ ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯದನ್ನು ಮಾಡಲಿ, ಕಾಲ ಕಾಲಕ್ಕೆ ನಮ್ಮ ರೈತರುಗಳಿಗೆ ಮಳೆ ಬೆಳೆ ಆಗಲಿ. ಮತ್ತೆ ಈ ಸಂದರ್ಭದಲ್ಲಿ ನಮಗೆ ಭಗವಂತ ಆಶೀರ್ವಾದ ಮಾಡಲಿಕ್ಕೆ ಕಲ್ಪಿಸಿದಂಥ ಎಲ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತಾ, ಏನು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನಮ್ಮ ಈ ವಡ್ರಳ್ಳಿ ಗ್ರಾಮದ ವೆಂಕಟರಮಣ ಸ್ವಾಮಿ ದೇವರು ಇಡೀ ತಾಲೂಕಿನಲ್ಲಿ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ ಕಾರ್ಯಕ್ರಮ. ಇದೇ ರೀತಿ ನಮ್ಮ ತೂಬಗೆರೆಯಲ್ಲಿ ಆಗಿರ್ಬೋದು, ನಮ್ಮ ತಾಲೂಕಿನ ನಗರದ ತೇರಿನ ಬೀದಿ ವೆಂಕಟರಮಣ ಸ್ವಾಮಿ ಆಗಿರ್ಬೋದು, ಬಹಳ ಅದ್ಧೂರಿಯಾಗಿ ನಡೀತಿದೆ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಜನತೆಗೆ ಆ ಒಳ್ಳೆಯದನ್ನ ಭಗವಂತ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಎಲ್ರಿಗೂ ನಮಸ್ಕಾರ.
ಕಲ್ಯಾಣ ಶ್ರೀನಿವಾಸನ ದೇವಸ್ಥಾನದಲ್ಲಿ ಇಂದು ವೈಕುಂಠ ಏಕಾದಶಿಯನ್ನು ಅತಿ ವಿಜೃಂಭಣೆಯಿಂದ ಮಾಡಿದ್ದೇವೆ. ಇದಕ್ಕೆ ಸಹಕರಿಸಿದ ಎಲ್ಲ ಭಕ್ತಾದಿಗಳಿಗೂ ಪೂರ್ವಕವಾದಂಥ ವಂದನೆಗಳು. ಕಳೆದ 6 ವರ್ಷಗಳಿಂದ ಈ ವೈಕುಂಠ ಏಕಾದಶಿಯನ್ನು ನಾವು ಆಚರಿಸ್ಕೊಂಡು ಬರ್ತಿದ್ದೀವಿ. ಈ ಸಲ ಕಳೆದ ಎಲ್ಲ ಕಡೆಗಳಿಂದಲೂ ಭಾಳ ವಿಜೃಂಭಣೆಯಾಗಿ ಬರ್ತಿದೆ ಅಂತ ಎಲ್ಲ ಜನಗಳು ಹೇಳ್ತಿದ್ದಾರೆ. ಇದಕ್ಕೆಲ್ಲ ಸಹಕಾರ ಮಾಡಿದಂಥ ತಮ್ಮೆಲ್ಲ ನಾಗರಿಕರಿಗೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ನಮಸ್ಕಾರ. ಈಗ ನಮ್ಮ ಸ್ನೇಹಿತರಾದ ಮಂಜುನಾಥ್ ಅವರು ಈ ದೇವಸ್ಥಾನದ ಬಗ್ಗೆ, ಈ ವಡ್ಡರಳ್ಳಿ ಗ್ರಾಮದ ಬಗ್ಗೆ, ವೈಕುಂಠ ಏಕಾದಶಿದ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳಿದರು. ನಮಗೇನು ಹೇಳೋ ಅಷ್ಟೊಂದು ಹೇಳಕ್ಕೆ ಬರ್ತಾಯಿಲ್ಲ, ಯಾಕಂದರೆ ಆಲ್ರೆಡಿ ಎಲ್ಲ ಹೇಳಿದ್ದಾರೆ. ಆದರೂ ಒಂದು ಹೇಳ್ತೀನಿ. ಈ ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಒಂದು ಇತಿಹಾಸದ ದೇವಸ್ಥಾನ. ಇದು ದೊಡ್ಡಬಳ್ಳಾಪುರ, ವಡ್ಡರಹಳ್ಳಿ ಮತ್ತು ತೂಬಗೆರೆ ಈ ಮೂರು ಕಡೆನೂ ಅಣ್ಣ ತಮ್ಮಂದಿರು ಇಬ್ಬರು ಸೇರಿ ಕಟ್ಸಿರೋಂಥ ದೇವಸ್ಥಾನ. ಒಂದು ದೇವಸ್ಥಾನ, ಒಂದು ಕಲ್ಯಾಣಿ. ಅದೇ ಥರ ಮೂರು ದೇವಸ್ಥಾನ, ಮೂರು ಕಲ್ಯಾಣಿ ಕಟ್ಸಿರೋದು. ಹಂಗಾಗಿ ಈ ದೇವಸ್ಥಾನಕ್ಕೆ ಸುಮಾರು 500 ವರ್ಷಗಳ ಇತಿಹಾಸ ಇದೆ. ಪುರಾತನ ಕಾಲ ದೇವಸ್ಥಾನ. ಈ ಥರ ದೇವಸ್ಥಾನಗಳನ್ನು ನಾವು ಉಳಿಸ್ಕೊಬೇಕು. ನಾವು ಯುವಕರಾಗಿ ಈ ದೇವಸ್ಥಾನ, ಇಂಥ ದೇವಸ್ಥಾನ ಉಳಿಸ್ಕೊಂಡ್ರೆ ಊರಿಗೆ ಏನೋ ಒಂದು ಗೌರವ, ಮುಂದಿನ ಪೀಳಿಗೆಗೆ ನಾವು ಹೇಳ್ಬೋದು ಇದು 1000 ವರ್ಷ ಆಯುಸ್ ಆಗ್ಬೋದು ಇದಕ್ಕೆ, ಇಲ್ಲ ಅಂತಲ್ಲ. ಈಗ ಉದಾಹರಣೆಗೆ ನಾವು ತಮಿಳ್ನಾಡಿಗೆ ಹೋಗಿದ್ದೀವಿ. ತಮಿಳ್ನಾಡಲ್ಲಿ ಅದ್ಭುತವಾದ ದೇವಸ್ಥಾನಗಳಿರ್ತವೆ. ಅಲ್ಲಿ 1000, 1500, 2000 ವರ್ಷಗಳ ಇತಿಹಾಸಗಳಿದೆ. ಅದೇ ಥರ ಈ ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೂ ಸಹ ಒಂದು 2000 ವರ್ಷ ಇತಿಹಾಸ ಇರಬೇಕು ಅನ್ನೋದು ನಮಗೆ ತುಂಬ ಆಸೆ ಇದೆ. ಆ 2000 ವರ್ಷನೂ ವೈಕುಂಠ ಏಕಾದಶಿ ಆಗಿರಬೇಕು ಅಂತ ನಮ್ಗೆ ಇನ್ನೂ ಆಸೆ ಇದೆ. ದಯವಿಟ್ಟು ಎಲ್ಲ ಇವತ್ತು ಏನು ಸೇರಿದಾರಲ್ಲ, ನನ್ನ ಅನಿಸಿಕೆ ಒಂದು 50,000 ಜನ ಮೇಲೆ ಸೇರಿದೆ. ಅದು ಇನ್ನು ನಾಳೆ ನಾಡ್ದೊಳಗಡೆ ನಿಮ್ಗೆ ರಿಪೋರ್ಟ್ ಕೊಡ್ತೀವಿ. ಯಾಕಂದರೆ ವಿತ್ ಟೋಕನ್ ಮಾಡಿದ್ದೀವಿ, ಫ್ರೀ ಟಿಕೆಟ್ ಮಾಡಿದ್ದೀವಿ. ಅದರಲ್ಲಿ ನಮಗೆ ಲೆಕ್ಕ ಸಿಗುತ್ತೆ ಎಷ್ಟು ಎಷ್ಟು ಜನ ಒಳಗಡೆ ಬಂದು ದರ್ಶನ ಮಾಡಿದಾರಂತ. ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10:30ವರೆಗೂ ಜನ ಸಾಗರವೇ ನಡೆದಿದೆ. ಅದೇ ಥರ ವಡ್ರಳ್ಳಿ ಗ್ರಾಮದಲ್ಲಿರೋಂಥ ಎಲ್ಲ ನನ್ನ ಸ್ನೇಹಿತರು, ಎಲ್ಲ ನಮ್ಮ ಅಕ್ಕ ತಂಗಿಗಳು, ಅಣ್ಣ ತಮ್ಮಂದಿಗಳು ಎಲ್ಲ ತನು ಮನ ಎಲ್ಲ ಬಿಟ್ಟು ಬಂದು ಕೊಟ್ಟು ಈ ದೇವಸ್ಥಾನಕ್ಕೆ ಒಂದು ಶಕ್ತಿ ತುಂಬಿದ್ದಾರೆ. ಹಾಗಾಗಿ ನಾವು ತುಂಬ ಈ ದೇವಸ್ಥಾನಕ್ಕೆ, ಈ ನಮ್ಮ ಜನಗಳಿಗೆ, ನಮ್ಮ ಸುತ್ತಮುತ್ತ ಗ್ರಾಮದವರಿಗೆ ಚಿರಋಣಿಯಾಗಿರ್ತೀವಿ. ಇದೇ ರೀತಿ ಮುಂದೆ ಒಳ್ಳೆ ಇನ್ನೂ ಇದಕ್ಕಿಂತ ಹೆಚ್ಚಿನಾಗಿ ವೈಕುಂಠ ಏಕಾದಶಿ ಮಾಡಬೇಕು ಅಂತ ಎಲ್ಲರೂ ಕೇಳ್ಕೊಂತ ಇದ್ದೀವಿ. ಆಮೇಲೆ ಮಾಧ್ಯಮದಲ್ಲಿ ಇದೇನೋ ಬಂದರೆ ಮಾಧ್ಯಮದಲ್ಲೂ ಹೇಳ್ತಾ ಇದ್ದೀವಿ. ಈಗ ಬಂದಿರೋಂಥ ಎಲ್ಲ ನನ್ನ ಭಕ್ತಾದಿಗಳಿಗೆ ಒಂದು ಚಿರುಣಿ ಒಂದು ನಮಸ್ಕಾರ ಹೇಳ್ತಾ ಇದ್ದೀವಿ. ಅವರು ದಯವಿಟ್ಟು ಮುಂದಿನ ವರ್ಷ ಇನ್ನೂ ಮತ್ತಷ್ಟು ಜನ ಏನು ಬಂದಿದ್ರಲ್ಲ, ಒಂದು ಟ್ರಿಪಲ್ ಜನ ಬರಬೇಕು ಅಂತ ನಮಗೆ ಆಸೆ. ಧನ್ಯವಾದಗಳು.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.